ಹಾಯ್, ಇವತ್ತು ನಾನು ತಾಲಿಪೆಟ್ಟು ಮಾಡ್ತಾಯಿದ್ದೀನಿ. ತಾಲಿಪೆಟ್ಟು ಅಥವಾ ಈ ಕಡೆ ಎಲ್ಲ ಬೆಂಗಳೂರು ಕಡೆ ಮಸಾಲೆ ರೊಟ್ಟಿ ಅಂತ ಹೇಳ್ತಾರೆ. ಮಸಾಲೆ ರೊಟ್ಟಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮಸಾಲೆ ರೊಟ್ಟಿಗೆ 1 ಕಪ್ಪು ಅಕ್ಕಿ ಹಿಟ್ಟು, ನಂತರ ಅರ್ಧ ಕಪ್ಪಷ್ಟು ಅನ್ನನ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಸಬ್ಬೆ ಸೊಪ್ಪು, ಕಾಲು ಬಟ್ಲ, ಒಂದು ಅರ್ಧ ಬಟ್ಲದಷ್ಟು ಕೊತ್ತಂಬರಿ, ಒಂದು ಕಾಲು ಬಟ್ಲದಷ್ಟು ಕ್ಯಾರೆಟು, ಒಂದು ಕಾಲು ಟೀ ಸ್ಪೂನು ಜೀರಿಗೆ, ನಂತರ ಒಂದು ಕಾಲು ಬಟ್ಲ ಶೇಂಗಾ ಬೀಜ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೇನೆ. ನಂತರ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು, ಒಂದು ಬಟ್ಲದಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಈ ಥರ ಆಗಿದೆ. ನಾನು ಇದಕ್ಕೆ ಒಂದು ಹನಿ ಮಾತ್ರ ಸ್ವಲ್ಪ ನೀರು ಹಾಕ್ಕೊಳ್ತಿದ್ದೇನೆ. ಇಷ್ಟು ಮಾತ್ರ ನೀರು ಹಾಕ್ಕೊಳ್ತಾ ಇದ್ದೇನೆ. ಪೇಪರ್ ಹಾಳೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಇದನ್ನು ಲಟ್ಸ್ಕೋಬೇಕು. ರೊಟ್ಟಿ ಆಗಿದೆ. ಬೇಕು. ಈಗ ರೊಟ್ಟಿ ಆಗಿದೆ. ಈಗ ಅಕ್ಕಿ ಮಸಾಲೆ ರೊಟ್ಟಿ ರೆಡಿಯಾಗಿದೆ. ಅದರೊಟ್ಟಿಗೆ ಕೆಂಪು ಚಟ್ನಿ, ಅಂದರೆ ಈರುಳ್ಳಿಯಿಂದ ಮಾಡಿರ್ತಕ್ಕಂಥದ್ದು ಕಾಯಿ ಚಟ್ನಿ, ಬೆಣ್ಣೆ. ಸೊ ನೀವು ಹೀಗೆ ಅಕ್ಕಿ ರೊಟ್ಟಿಯನ್ನು ಮಾಡಿ ಮನೆಯಲ್ಲಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.